ಪತ್ರ 5, ರೋಮ್, ಅಕ್ಟೋಬರ್ 29, 1903. ಗೆಳೆಯ, ನೀನು ಆಗಸ್ಟ್ 29ರಂದು ಬರೆದ ಪತ್ರ ನನಗೆ ಫ್ಲಾರೆನ್ಸಿನಲ್ಲಿ ಸಿಕ್ಕಿತು. ಅದಕ್ಕೆ ಉತ್ತರಿಸಲು 2 ತಿಂಗಳು ಪೂರ್ತಿ ತೆಗೆದುಕೊಂಡಿದ್ದೇನೆ. ದಯವಿಟ್ಟು ಈ ವಿಳಂಬವನ್ನು ಮನ್ನಿಸು. ಆದರೆ ನಾನು ಪ್ರಯಾಣ ಮಾಡುತ್ತಿರುವಾಗ ಪತ್ರ ಬರೆಯಲು ಮನಸ್ಸಾಗುವುದಿಲ್ಲ. ಕಾಗದ ಬರೆಯುವುದಕ್ಕೆ ನನಗೆ ಕೇವಲ ಹಾಳೆ, ಪೆನ್ನು ಇತ್ಯಾದಿಗಳಿದ್ದರೆ ಸಾಲದು. ಮೌನ, ಏಕಾಂತ ಮತ್ತು ತೀರಾ ಅವೇಳೆಯಲ್ಲದ ಹೊತ್ತಿನಲ್ಲಿ ದೊರೆಯುವ ಬಿಡುವು ಅಗತ್ಯವಾಗಿ ಬೇಕೇ ಬೇಕು. ರೋಮ್ಗೆ ಬಂದು 6 ವಾರಗಳಾದವು. ಆಗ ಇನ್ನೂ ರೋಮ್ ಖಾಲಿ ಖಾಲಿಯಾಗಿತ್ತು. ರೋಮ್ನ ಕುಪ್ರಸಿದ್ಧ ಶೆಕೆ, ಜ್ವರದಂತಹ ಧಗೆ, ಈ ವಾತಾವರಣದಲ್ಲಿ ನಮ್ಮ ವಾಸಕ್ಕೆ ತಕ್ಕ ಜಾಗ ಹುಡುಕುವುದರಲ್ಲಿ ಮತ್ತೆ ಇಂಥದೇ ಹಲವು ಕೆಲಸಗಳಲ್ಲಿ ನನ್ನ ಮನಸ್ಸು ತಳಮಳಗೊಂಡು ಇದು ಮುಗಿಯುವುದೇ ಇಲ್ಲವೇನೋ ಅನ್ನಿಸಿತು. ಅಪರಿಚಿತ ಜಾಗ ನಮ್ಮ ಮನಸ್ಸಿನ ಮೇಲೆ ನಾವು ನೆಲೆ ಇಲ್ಲದವರೆಂಬ ಭಾವದ ಭಾರವನ್ನು ಹೊರಿಸಿತ್ತು. ಅಲ್ಲದೆ ರೋಮ್ ನಗರ ಇನ್ನೂ ಅದಕ್ಕೆ ಹೊಂದಿಕೊಳ್ಳದವರಿಗೆ ಮೊದಲ ಕೆಲವು ದಿನಗಳಾದರೂ ದುಃಖದ ಭಾವವನ್ನು ತುಂಬಿ ಉಸಿರುಗಟ್ಟಿಸುತ್ತದೆ. ಇಲ್ಲಿನ ಗಾಳಿಯಲ್ಲೆಲ್ಲ ಮಂಕಾದ ನಿರ್ಜೀವ ಮ್ಯೂಸಿಯಂ ವಾತಾವರಣವೇ ತುಂಬಿಕೊಂಡಿದೆ. ಇಲ್ಲಿ ಗತಕಾಲಗಳ ಸಮೃದ್ಧಿ ಹೇರಳವಾಗಿದೆ. ಈ ಸಮೃದ್ಧಿಗಳನ್ನು ಪಂಡಿತರು ಶ್ರಮಪಟ್ಟು ಸಂಶೋಧಿಸಿ ನಮಗೆ ಕಾಣುವಂತೆ ಎತ್ತಿ ಹಿಡಿದಿದ್ದಾರೆ. ಸಮೃದ್ಧ ಗತಕಾಲಗಳ ಮೇಲೆ ಜೀವ ಹಿಡಿದುಕೊಂಡಿರುವ ಕಿರುವರ್ತಮಾನ ಇಲ್ಲಿಯದು. ವಿದ್ವಾಂಸರು ಮತ್ತು ಭಾಷಾ ಪಂಡಿತರು ಈ ಗತಕಾಲಗಳಿಗೆ ಅತಿಯಾದ ಮೌಲ್ಯಗಳನ್ನು ಆರೋಪಿಸಿದ್ದಾರೆ. ಇಟಲಿಗೆ ಬರುವ ಪ್ರವಾಸಿಗರು ಆ ಗತಕಾಲವನ್ನು ಅನುಕರಿಸಲು, ಮೆಚ್ಚಲು ಪ್ರಯತ್ನಿಸುತ್ತಾರೆ. ಇಲ್ಲಿರುವ ವಿರೂಪಗೊಂಡ, ಕೊಳೆತ, ಅವಶೇಷ ಮಾತ್ರವಾಗಿರುವ ಎಲ್ಲ ವಸ್ತುಗಳು, ಸಂಗತಿಗಳು ಬೇರೊಂದು ಕಾಲದಿಂದ ನಮ್ಮದಲ್ಲದ ಮತ್ತು ನಮ್ಮದಾಗಬಾರದ ಬೇರೆಯ ಬದುಕಿನಿಂದ ಅಕಸ್ಮಾತ್ತಾಗಿ ಉಳಿದು ಬಂದಿರುವಂತಹವು ಅಷ್ಟೆ.
ಅನೇಕ ವಾರಗಳ ಕಾಲ ದಿನವೂ ಪ್ರತಿರೋಧವನ್ನು ತೋರಿಸಿದ ಮನಸ್ಸು ಕ್ರಮೇಣ ಸಮಾಧಾನ ಪಡೆದುಕೊಂಡರೂ ಕೊಂಚ ಗೊಂದಲಕ್ಕೊಳಗಾಗುತ್ತದೆ. ಮನಸ್ಸು ಹೀಗೆ ಅಂದುಕೊಳ್ಳುತ್ತದೆ, ಇಲ್ಲ, ಬೇರೆಯ ಸ್ಥಳಗಳಲ್ಲಿರುವುದಕ್ಕಿಂತ ಹೆಚ್ಚಿನ ಚೆಲುವು ಇಲ್ಲೇನೂ ಇಲ್ಲ. ಇಲ್ಲಿನ ಎಲ್ಲ ವಸ್ತುಗಳು ಅನೇಕ ತಲೆಮಾರುಗಳ ಕಾಲ ಜನ ನೋಡಿ ಆಶ್ಚರ್ಯಪಟ್ಟದ್ದು. ಅನೇಕ ಜನ ಕೆಲಸಗಾರರು ರಿಪೇರಿ ಮಾಡಿ ಮತ್ತೆ ಜೀವಂತವಾಗಿ ಕಾಣುವಂತೆ ಮಾಡಿರುವ ವಸ್ತುಗಳು ಅಷ್ಟೆ. ಈ ವಸ್ತುಗಳಲ್ಲಿ ಜೀವವಿಲ್ಲ, ಅವಕ್ಕೆ ಯಾವ ಬೆಲೆಯೂ ಇಲ್ಲ. ಇಲ್ಲಿ ಅಪಾರವಾದ ಚೆಲುವಿದೆ, ಏಕೆಂದರೆ ಈ ಭೂಮಿಯ ಮೇಲೆ ಎಲ್ಲೆಡೆಯೂ ಅಪಾರವಾದ ಚೆಲುವು ಇದೆ. ಜೀವ ತುಂಬಿಕೊಂಡ ನೀರು ಪ್ರಾಚೀನ ಕಾಲುವೆಗಳ ಮೂಲಕ ಹರಿಯುತ್ತಾ ಮಹಾನಗರದ ಅನೇಕ ಚೌಕಗಳಲ್ಲಿ ಬಿಳಿಯ ಕಲ್ಲಿನ ಬೇಸಿನ್ನುಗಳಲ್ಲಿ ಪುಟಿದು ವಿಶಾಲವಾದ ಕೊಳಗಳಲ್ಲಿ ಹರಡಿಕೊಂಡು ಹಗಲು ಹೊತ್ತಿನಲ್ಲಿ ಮರಮರಿಸುತ್ತಾ, ಇರುಳಿನಲ್ಲಿ ಕಲಕಲಿಸುತ್ತಾ ಇಲ್ಲಿನ ವಿಶಾಲವಾದ ಬಯಲು, ನಕ್ಷತ್ರ ಖಚಿತ ಆಕಾಶ, ಗಾಳಿ ಬೀಸುವ ರಾತ್ರಿಗಳು ತುಂಬಿಕೊಳ್ಳುವಂತೆ ಮಾಡುತ್ತದೆ. ಇಲ್ಲಿ ತೋಟಗಳಿವೆ, ಮರೆಯಲಾಗದಂತಹ ಸಾಲು ಮರಗಳ ಬೀದಿಗಳಿವೆ, ಮೈಕೆಲೇಂಜಲೋ ರೂಪಿಸಿದ ಮೆಟ್ಟಿಲುಗಳಿವೆ. ಈ ಮೆಟ್ಟಿಲುಗಳು ಕೆಳಗಿಳಿಯುವ ನೀರಿನ ಅಲೆಗಳ ವಿನ್ಯಾಸವನ್ನು ಅನುಕರಿಸುತ್ತಾ ನಾವು ಕೆಳಗಿಳಿದಂತೆ ವಿಶಾಲವಾಗುತ್ತಾ ಅಲೆಗಳಿಂದ ಅಲೆಗಳು ಹುಟ್ಟಿಕೊಳ್ಳುವಂತೆ ಮೆಟ್ಟಿಲಿನಿಂದ ಇನ್ನೊಂದು ಮೆಟ್ಟಿಲು ಹುಟ್ಟಿಕೊಳ್ಳುತ್ತಾ ಇರುವ ಮೆಟ್ಟಿಲ ಅಲೆಗಳು ಅವು. ಅಪರೂಪಕ್ಕೊಮ್ಮೆ ಇಂತಹ ಚಿತ್ರಗಳನ್ನು ಮನಸ್ಸು ಗ್ರಹಿಸಿದರೂ ಒಂದೇ ರೀತಿಯಲ್ಲಿ ಕಾಣುವ ಅಸಂಖ್ಯ ರೂಪಗಳ ಗದ್ದಲದ ನಡುವೆ ಈ ರೂಪಗಳು ಎಷ್ಟೊಂದು ಮಾತಾಡಿಗಳು ಕಳೆದು ಹೋಗದೆ ಇಲ್ಲಿರುವ ಕೆಲವೇ ಕೆಲವು ವಸ್ತುಗಳಲ್ಲಿ ಶಾಶ್ವತವಾದ ಏನೋ ಒಂದು ಉಳಿದಿರುವುದನ್ನು ಗಮನಿಸಿ ಗುರುತಿಸಿ ಅವುಗಳ ಏಕಾಂತದಲ್ಲಿ ಸೇರಿ ಹೋಗುವುದಕ್ಕೆ ತೀರಾ ಸಾವಧಾನ ಬೇಕು.
ನಾನು ಇನ್ನೂ ನಗರದಲ್ಲೇ ಇದ್ದೇನೆ, ಕ್ಯಾಪಿಟಲ್ ಬಳಿ. ಇಲ್ಲೇ ಹತ್ತಿರದಲ್ಲಿ ಅತ್ಯಂತ ಸುಂದರವಾದ ಅಶ್ವಾರೋಹಿಯ ಪ್ರತಿಮೆ ಇದೆ, ಮಾರ್ಕಸ್ ಅರ್ಲಿಯಸನದು. ಅದು ರೋಮನ್ ಕಲೆಯ ಮಾದರಿ ಎಂಬಂತೆ ನಮ್ಮ ಕಾಲದವರೆಗೂ ಉಳಿದುಕೊಂಡು ಬಂದಿದೆ. ಇನ್ನು ಕೆಲವೇ ದಿನಗಳಲ್ಲಿ ನಾನು ಮತ್ತಷ್ಟು ಶಾಂತವಾದ ಸರಳವಾದ ಕೋಣೆಗೆ ವಾಸ್ತವ್ಯವನ್ನು ಬದಲಾಯಿಸಲಿದ್ದೇನೆ. ಅದು ಹಳೆಯದಾದ ಒಂದು ಸಮ್ಮರ್ ಹೌಸ್, ದೊಡ್ಡ ಪಾರ್ಕಿನ ನಡುವೆ ನಗರದ ಕಣ್ಣಿನಿಂದ ಸದ್ದುಗಳಿಂದ ದೂರವಾಗಿ ಅಡಗಿ ಕುಳಿತಿದೆ. ಚಳಿಗಾಲ ಪೂರ್ತಿ ಅಲ್ಲೇ ಇದ್ದು ಅಲ್ಲಿನ ಮಹಾಮೌನವನ್ನು ಅನುಭವಿಸುತ್ತಾ ನನ್ನ ಹೊತ್ತನ್ನು ಪ್ರಿಯವಾದ ಕೆಲಸದಲ್ಲಿ ಕಳೆಯಬಹುದು ಎಂದುಕೊಂಡಿದ್ದೇನೆ. ಅಲ್ಲಿಗೆ ಹೋದ ಮೇಲೆ ನಾನು ನಿನಗೆ ವಿವರವಾದ ಪತ್ರವನ್ನು ಬರೆಯುತ್ತೇನೆ. ನೀನು ಕೇಳಿರುವ ವಿಷಯಗಳನ್ನು ಕುರಿತು ಹೇಳುತ್ತೇನೆ. ನಿನ್ನ ರೈನರ್ ಮಾರಿಯಾ ರಿಲ್ಕ್. ಅನುವಾದಕರ ಟಿಪ್ಪಣಿ: ಮಾರ್ಕಸ್ ಅರಿಲಿಯಸ್ ಆಂಟೋನಿಯಸ್ ಅಗಸ್ಟಸ್ ಈತ ಕ್ರಿಸ್ತಶಕ 121ರಿಂದ 180ರ ಅವಧಿಯಲ್ಲಿ ಇದ್ದವನು. ವಿವೇಕಿ ಎಂದೇ ಪ್ರಸಿದ್ಧನಾಗಿದ್ದ ರೋಮನ್ ಚಕ್ರವರ್ತಿ. ಸುಪ್ರಸಿದ್ಧರಾದ ಐವರು ಒಳ್ಳೆಯ ಚಕ್ರವರ್ತಿಗಳಲ್ಲಿ ಕೊನೆಯವನು. ಪ್ರಮುಖ ಸ್ಟಾಯಿಕ್ ತತ್ವಜ್ಞಾನಿಗಳಲ್ಲಿ ಒಬ್ಬ ಎಂದು ಹೆಸರುವಾಸಿಯಾಗಿದ್ದಾನೆ. ಅವನು ಗ್ರೀಕ್ ಭಾಷೆಯಲ್ಲಿ ಬರೆದ ಮೆಡಿಟೇಷನ್ಸ್ ಕೃತಿ ಸಾಹಿತ್ಯಿಕವಾಗಿಯೂ ಗೌರವ ಗಳಿಸಿದೆ.